ಕಾಣ್ತದ ಬಿಡಿ.
ಮಂಡ್ಲ ಹತ್ತಿಂದ ಬಂದದಲ್ಲ, ಹೋಗಲ್ಲ.
ಗಾಳಿ ಹತ್ತಿಂದ ಬೀಸ್ತದೆ.
ನೀವು ತೆಪ್ಪದಲ್ಲೇ ಹೊರಟಬೇಕಾಯ್ತು.
ಜಾಗ ಬಿಡು.
ನೋಡ, ಅವ್ರನ್ನ ತೆಪ್ಪದಲ್ಲಂತೆ ಬಿಡಿ, ಹೋಗ್ಲಿ. ಎಲ್ಲಿ ಯಾರು ಕಾಣ್ತಾರಣ್ಣ? ನಮ್ ಬಸವರಾಜ ಕಾಣ್ತಾರಪ್ಪ ಮುಂದ್ಗಡೆ. ಎಲ್ಲಾರ್ಗಿಂತ ಹತ್ರ ನೀನೇನೆ ಕಾಣೋದು, ನೀನ್ ಕಾಣ್ತೀಯ?
ಬರಿ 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 ಬಾ ಬಾ, ಗನ್ಮ್ಯಾನ್ ಜಾಗ ಬಾರೋ. ನೀನ್ ಬಾರಪ್ಪ,
ಅಲ್ಲಿ
ನಾನು ಹಿಂದಕ್ಕೆ ಬರ್ತೀನಿ ಬಾರೋ.
ಬೇಡ ಬೇಡ, ಇರ್ಲಿ ಬಾಗುರು.
ನೋಡ್ರಮ್ಮ.
ಅವ್ರನ್ನ ತಗೊಂಡು ಬಿಟ್ಬಿಟ್ಟೆ ಮುಂದಕ್ಕೆ.
ಹಾ ಆಯ್ತನಮ್ಮ, ಬರ್ರಿ ಚೇರ್ಮನ್ ನೋಡ್ಕೊಳ್ಳಿ.
ಹೋಗ, ಆಲ್ ಮರದ ಮೇಲೆ ಕತ್ ಹೋಗಿ ನೋಡೋಗು. ಹೆಂಗ್ಸ್ರುಗಳವ್ರೆ ಹತ್ತಿಂದ ಆಗಿದ್ರೆ ಬರ್ರ ನೋಡೋದು ಬಿಡು. ನೋಡಿ ಎಲ್ಲಿ ಬೇಡ, ನೋಡ್ತೀನಿ ಇರು. ಅವ್ರನ್ನ ಕರ್ಕೊಂಬರಕ್ ಹೋಯ್ತದ ಇದು. ಹ್ಞೂ ಕಣಯ್ಯ,
ಏನ್ ಮೇಡಮ್, ಮಳೇಲಿ ಕೋಳಿ ಆಗಿದ್ದಿದ್ದು ಮಾಲಿ ಒಂದ್ 2 ತಿಂಗಳಿಂದಗಡೆ ಇದಕ್ಕೆ ಕೋಳಿ 10 ದಿವಸ ಇದು ಮಾಡಿಸಿದ್ವಿ. ಇವಾಗ ಯಾವಾಗ್ಲೂ ಅಷ್ಟೇ 2 ಬಾಗಡ ಹಾಕಿದ್ ಮಳೆಗಾಲ ಇಲ್ಲ, ಮೊನ್ನೆ ಒಂದು ನವೆಂಬರ್ ತಿಂಗಳಲ್ಲಿ ಆಗಿದ್ದು.
ಬಾಗನ ಅವಾಗ ಹರಿಸ್ಬಿಟ್ಟು ಹೋಗಿದ್ದು. ಏ
ತಿರ್ಗಾ ಹಂಗಿಲ್ಲ.
ಇದು ಮಧ್ಯಕ್ಕೆ ಹೋಗ್ಬೇಕಾ?
ಅಲ್ಲ, ಆ ಕಡೆ ಮೂಲೆ ಹೊರಟೋಗ್ತಾನೆ.
ಅಲ್ಲಿ ನೋಡಿದ್ರೆ ಚೆನ್ನಾಗಿ ಕಾಣ್ತದೆ ಬಂದಿಲ್ಲ.
ಈ ಕಡೆ ಬಂದು
ಮೈಕ್ ಆಫ್ ಮಾಡ್ಸಿ, ಮೈಕ್ ಆಫ್ ಮಾಡ್ಸಿ ಯಾರಾದ್ರು.
ಈಗ
ಸರ್, ಮೈಕ್ ಆಫ್ ಮಾಡಿಸಿ.
ಮೇಲ್ಗಡೆ ಕೊಡ್ತೀರಾ ಸರ್?
ಹೊರಗೆ ಯಾರನ್ನ ಆಫ್ ಮಾಡಿಸಿ ಮೈಕು.
ಅದೇನು ಹೇಳಿದಲ್ವಾ?
ನಾಡಪ್ರಭು, ನಾಡ ಒಡೆಯ, ಧರ್ಮಪ್ರಭು, ಗೌಡ ಕುಲಭೂಷಣ ಮೂರನೇ ಕೆಂಪೇಗೌಡರು ತಾಯಿ ಆಶಯದಂತೆ ಕಟ್ಟಿರ್ತಕ್ಕಂಥ ಈ ಕೆಂಪಸಾಗರ ಕೆರೆನಲ್ಲಿ ಮಾನನೀಯ ಮಾಜಿ ಸಂಸದರಾದಂಥ DK Shivakumar ಸಾಹೇಬ್ರವರು, ಸುರೇಶ್ ಸಾಹೇಬ್ರವರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್.ಎಂ.
ಸುರೇಶ್
ರೇವಣ್ಣ ಸಾಹೇಬರು, ಈ ಭಾಗದ ಜನಪ್ರಿಯ ಶಾಸಕರಾದಂಥ ಮಾನನೀಯ ಬಾಲಕೃಷ್ಣ ಸಾಹೇಬ್ರವರು ಇವತ್ತು ಕೆರೆನಲ್ಲಿ ಗಂಗೆ ಪೂಜೆಯನ್ನ ಮಾಡಿ ಕೆಂಪೇಗೌಡರು
ಆಫ್ ಮಾಡೋರು.
ಬರ್ರಿ, ಕೆಳಗಡೆ ಬರ್ರಿ.
ನಡೆಸಿಕೊಂಡು ಬಂದಿದ್ದಂಥ ಪೂಜಾದಿಗಳನ್ನು ಮಾಡಿದ್ದಾರೆ.
ಇಲ್ಲ ಅಲ್ಲ, ಹಾಂ, ಬೈಟ್ ಬರ್ರಿ ಚೂರು ಒಂದೇ.
ಎಲ್ಲ ದೇವರ ಕೃಪೆ ಅವರಿಗೆ ದೊರೆಯಲಿ ಅಂತ ಸರ್ ಇಲ್ಲಿ ತೆಪ್ಪೋತ್ಸವಕ್ಕೆ ಚಾಲನೆ ನೀಡಿದ್ದೀರಿ. ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ಸರ್, ಏನಿಲ್ಲ, ಕೆಂಪಸಾಗರ ಕೆರೆ ನೀವು ಹೇಳ್ದಂಗೆ ಕೆಂಪೇಗೌಡರ ಕಾಲದಲ್ಲಿ ಮಾಡಿದಂಥ ಕೆರೆ. ಆಗಿನ ಕಾಲದಲ್ಲಿ ರಾಜರುಗಳು ಮಾಡ್ತಕ್ಕಂಥ ಉತ್ತಮ ಕಾರ್ಯಕ್ಕೆ ಇದೊಂದು ಉದಾಹರಣೆ. ಈ ಕೆರೆ ಯಾವಾಗ ತುಂಬುತ್ತದೆ ಆವಾಗ ಎಲ್ಲ ಸಮೃದ್ಧಿ, ಈ ನಾಡು ಸಮೃದ್ಧಿ ಆಗ್ತದೆ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಅದರಂತೆ ಇವತ್ತು ಇದು 3 ವರ್ಷಕ್ಕೋ 4 ವರ್ಷಕ್ಕೋ ತುಂಬಿತ್ತು. ನಮ್ಮಲ್ಲಿ ಒಂದು ಏನಿತ್ತು ನಾಡ್ನುಡಿ ಅಂತಂದ್ರೆ, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗೆಲ್ಲ ಕೆರೆ ಕಟ್ಟೆಗಳು ತುಂಬಲ್ಲ ಅಂತಕ್ಕಂಥ ನಾಡ್ನುಡಿ ಇತ್ತು. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, DK Shivakumar ಉಪಮುಖ್ಯಮಂತ್ರಿಗಳಾಗಿ ಈ ಸರ್ಕಾರದಲ್ಲಿ ಸಮೃದ್ಧಿಯಾದಂಥ ಜೀವನ ನಡೆಸ್ತಾವ್ರೆ ಅನ್ನೋದಕ್ಕೆ ಈ ಕೆರೆ ತುಂಬಿರ್ತಕ್ಕಂಥದ್ದೇ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.
ಈ ಕೆಂಪಸಾಗರ ಕೆರೆ, ಕೆಂಪಸಾಗರ ಗ್ರಾಮದಲ್ಲಿ ಮೂರನೇ ಕೆಂಪೇಗೌಡರು ಕಟ್ಟಿಸಿರ್ತಕ್ಕಂಥ ಈಶ್ವರ ದೇಗುಲ ಇದೆ. ಸ್ವಲ್ಪ ದುರಸ್ತಿ ಆಗಿದೆ, ಅದನ್ನು ಪೂರ್ಣಗೊಳಿಸ್ಕೊಳ್ಬೇಕು. ತಮ್ಮ ಅವಧಿನಲ್ಲಿ ಆಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು. ಮಾನ್ಯ ಎಚ್.ಎಂ. ರೇವಣ್ಣ ಸಾಹೇಬರು ಇಲ್ಲಿ ಪಕ್ಕದಲ್ಲಿ ಸಾತನೂರಿನಲ್ಲಿರ್ತಕ್ಕಂಥ ಪಂಡರೀಕ ವಿಠಲ ಸಂಗೀತ ಕಲಾನಿಧಿ ಅಕ್ಬರಿಯ ಕಾಳಿದಾಸ ಬಿರುದನ್ನು ಗಳಿಸಿಕೊಂಡಿದ್ದಾನೆ. ಕರ್ನಾಟಕ ಸಂಗೀತಕ್ಕೆ ನಾಂದಿ ವಾಚನ ಆಡಿದವನು. ಅವ್ರದ್ದು ಒಮ್ಮೆ ಕಾರ್ಯಕ್ರಮ ಮಾಡಿಸಿದ್ರು. ಇಂದಿರಾ ಗಾಂಧಿ ಕೃಷಿ ಕೇಂದ್ರ ಇರುತ್ತೆ, ಅದರಿಂದ ಮಾಡ್ತಾರೆ ಕೇಂದ್ರ ಸರ್ಕಾರದ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸಾತನೂರನ್ನ, ಕೆಂಪಸಾಗರವನ್ನ, ಕಲ್ಯಾವನ್ನ ತಮ್ಮ ಅಧಿಕಾರಾವಧಿನಲ್ಲಿ ಜೀರ್ಣೋದ್ಧಾರ ಮಾಡಿಸ್ಬೇಕು, ಆ ಪರಂಪರೆಯನ್ನು ಮುಂದುವರಿಸಬೇಕು ಅಂತ ಕೇಳ್ಕೊಳ್ತೇನೆ. ರೇವಣ್ಣ ಸಾಹೇಬ್ರು ಒಂದೆರಡು ಮಾತಾಡಬೇಕು.
ಈ ನಾಡಿನಾಡದಂತ ಕೆಂಪೇಗೌಡರು ಮಾಡಿದ ಅನೇಕ ಕಾರ್ಯಗಳಲ್ಲಿ ಕೆರೆಯನ್ನು ಕಟ್ಟಿಸು, ರಸ್ತೆಗಳನ್ನು ಮಾಡು, ಮರವನ್ನು ನೆಡು, ಗ್ರಾಮದಲ್ಲಿ ನೆಮ್ಮದಿ ಇರುತ್ತದೆ, ಗ್ರಾಮ ದೇವತೆಯ ದೇವಸ್ಥಾನಗಳು ಕಟ್ಟೋದನ್ನು ಅವರ ಆಡಳಿತದಲ್ಲಾದಂಥ ಗ್ರಾಮೀಣ ಪ್ರದೇಶದ ಬೆಳವಣಿಗೆಗಳು.
ಸಿಗಲ್ಲ ಇಲ್ಲೇ ಅವರು ಸರ್ ಬನ್ನಿ
ಆ ದೃಷ್ಟಿಯಲ್ಲಿ ಇವತ್ತೇನು ಕೆಂಪಸಾಗರದ ಕೆರೆ ನನ್ನ ಕಾಲದಲ್ಲೂ ಕೂಡ ನಾನು ಒಂದ್ಸಾರಿ ತೆಪ್ಪೋತ್ಸವವನ್ನು ಮಾಡ್ತಿದ್ದೆ ಮತ್ತು 25 ಲಕ್ಷ ರೂಪಾಯಿ ಅಭಿವೃದ್ಧಿಗೆ ಹಾಕ್ತಿದ್ದೆ. ಇವತ್ತು ಜನರ ಅಭಿಪ್ರಾಯದಂತೆ ಏನು ಬಾಲಕೃಷ್ಣ ಅವ್ರು ಹೇಳಿದ ರೀತಿಯಲ್ಲಿ ಅದು ಜನರ ನುಡಿಯಲ್ಲ, ಬೇರೆಯವ್ರು ಹೇಳ್ತಾ ಇದ್ದಿದ್ದು, ವಿರೋಧಿಗಳು ಹೇಳ್ತಾ ಇದ್ದಿದ್ದು ಸಿದ್ದರಾಮಯ್ಯನವರ ಅಧಿಕಾರಕ್ಕೆ ಬಂದರೆ ಮಳೆ ಆಗಲ್ಲ, ಬೆಳೆ ಆಗಲ್ಲ ಅಂತಿದ್ರು.
ವಿರೋಧಿಗಳು ಹೇಳ್ತಾ ಇದ್ರು.
ಆದರೆ ಈ ಸಾರಿ ಬರೀ ಕೆಂಪಸಾಗರ ಕೆರೆ ಅಲ್ಲ, ಬೆಂಗಳೂರಿಗೆ ಜೀವನಾಡಿ ಕನ್ನಂಬಾಡಿ ಕಟ್ಟೆನೂ ಕೂಡ ಇವತ್ತಿಗೂ ಕೂಡ ಭರ್ತಿ ಆಗಿರ್ತಕ್ಕಂಥದ್ದು ವಿಶೇಷ. ಈ ರಾಜ್ಯ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದಲ್ಲಿ ಸಮೃದ್ಧಿಯಾಗಿ ಬೆಳೀತಾ ಇದೆ, ಆರೋಗ್ಯಕರವಾಗಿದೆ, ಉತ್ತಮವಾದಂಥ ಕೆಲಸಗಳು ಆಗ್ತಾ ಇವೆ. ಏನ್ ನೀವು ಹೇಳಿದ ಮೂರು ಕೆಲಸ, ಆ ಮೂರು ಕೆಲಸಗಳನ್ನು ಕೂಡ ನಾನು, ಸುರೇಶ್ ಅವರು ಮತ್ತು ಬಾಲಕೃಷ್ಣ ಅವರು ಸೇರಿ ಅದು ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್ ತಗೊಂಡು
ಸುರೇಶ್ ಸಾಹೇಬ್ರವರು
ಯಾಕೆ ಮಾತಾಡಿದಾರಲ್ಲ,
ಒಂದೇ ಇದ್ದೀರಿ.
ನೀವೊಂದ್ ಮಾತಾಡೋಣ, ಒಂದ್ ಎರಡು ಮಾತು ಮಾತಾಡೋಣ.
ಈ ಬಾರಿ ಸ್ವಲ್ಪ ಹಿನ್ನಡೆ ಆದ್ರು ಅನ್ಕೊಂಡಿದ್ದೀರಿ ನೀವು. ಮುಂದೊಂದಿನ ಅವಕಾಶ ಬರುತ್ತೆ. ದಯಮಾಡಿ ಕೆಂಪೇಗೌಡರ ಕರ್ಮಭೂಮಿಯಲ್ಲಿ ಒಂದೆರಡು ಮಾತಾಡಿ ಹಂಚ್ಕೊಳ್ಳಿ.
ಹೇಳೋರು
ಒಂದ್ 2 ನಿಮಿಷ.
ಇದೊಂದು ಟಾರು ಗುರುಗಳೇ, ಆಯ್ತು ಹೇಳೋರೀಗ. ಇದೊಂದು ದೇವಸ್ಥಾನ, ಇದೊಂದು ದೇವಸ್ಥಾನ, ಇದೊಂದು ದೇವಸ್ಥಾನ ಮಾಡೋದ್ ಕೊಡಿ.
ಹೇಳಿ
ಅಣ್ಣ ಮುತ್ರಾಯನ್ ಗುಡಿ ಅನ್ಬಿಟ್ಟು ಚಿಕ್ಕದಾಗಿ ಮಾಡ್ಸಿ ಮಾಡ್ಸಿ ಮಾಡ್ಸ್ಕೊಂಡ್ ಕೊಡ್ರಣ. ರೋಡ್ ಒಂದು, ಇದೊಂದು ದೇವಸ್ಥಾನ ಒಂದಣ್ಣ.
ಸಾಗರ ಕೆರೆ ಇವತ್ತು ಭರ್ತಿಯಾಗಿದೆ. ಬಹಳಷ್ಟು ವರ್ಷಗಳ ಪದ್ಧತಿಯಂತೆ ಇವತ್ತು ಈ ಭಾಗದ ಜನರೆಲ್ಲ ಸೇರಿ ತೆಪ್ಪೋತ್ಸವ ಮಾಡೋದ್ರ ಮುಖಾಂತರ ನಮ್ಮ ಸಂಸ್ಕೃತಿಗೆ ಒಂದು ಮೆರುಗನ್ನ ಕೊಟ್ಟಿದ್ದಾರೆ. ಸೊ ಸಂಸ್ಕೃತಿ ಮತ್ತು ನಮ್ಮ ಪದ್ಧತಿಗಳು, ಆಚಾರ ವಿಚಾರಗಳು, ಈ ಆಚಾರ ವಿಚಾರಗಳನ್ನ ನಾವು ಪಾಲಿಸ್ತಾ ಇರೋದ್ರಿಂದನೇ ಕಾಲ್ ಕಾಲಕ್ಕೆ ಮಳೆ ಆಗ್ತಕ್ಕಂಥದ್ದು, ಬೆಳೆ ಆಗ್ತಕ್ಕಂಥದ್ದು, ಜೊತೆಗೆ ಎಲ್ಲೋ ಒಂದ್ ಕಡೆ ನಮ್ಮ ನಂಬಿಕೆಗಳು ಇನ್ನೂ ಕೂಡ ಉಳ್ಕೊಂಡಿವೆ. ಆ ನಂಬಿಕೆಗಳನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ಈ ಭಾಗದಲ್ಲಿ ಇವತ್ತು ತೆಪ್ಪೋತ್ಸವವನ್ನ ಮಾನ್ಯ ಶಾಸಕರಾದಂತ ಬಾಲಕೃಷ್ಣರವರ ನೇತೃತ್ವದಲ್ಲಿ, ಮಾನ್ಯ ನಮ್ಮ ಗ್ಯಾರಂಟಿ ಸಮಿತಿಯ ರಾಜ್ಯಾಧ್ಯಕ್ಷರಾದಂತ HM Revanna ಸಾಹೇಬರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಮಾಡಿದ್ದಾರೆ. ಸೊ ಕೆಂಪೇಗೌಡರು ಕಟ್ಟಿದಂತ ಒಂದು ಕೆರೆ ಇದು. ಸೊ ಅವರ ಧರ್ಮಪತ್ನಿಯವರ ಬೇಡಿಕೆ ಮೇರೆಗೆ ಇವತ್ತು ಅವ್ರ ತಾಯಿ ಏನು ಬೇಡಿಕೆಯನ್ನ ಇಟ್ಟರು, ಈ ಭಾಗದ ಜನರಿಗೆ ಅನುಕೂಲ ಆಗ್ಲಿ, ದನಕರುಗಳಿಗೆ, ಜನ ಜಾನುವಾರುಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಕೆರೆ ಕಟ್ಟುವಂತಕ್ಕಂತ ಒಂದು
ತಾಯಿ ತಾಯಿ
ಬೇಡಿಕೆಯನ್ನ ಇಟ್ಟರು, ಆದೇಶವನ್ನ ಕೊಟ್ಟರು. ಅದರಂತೆ ಇವತ್ತು ಕೆರೆ ಕಟ್ಟಿ ಇವತ್ತು ಈ ಭಾಗ ಸಮೃದ್ಧಿ ಆಗ್ತಾ ಇದೆ. ಇವತ್ತಿನ ಆಧುನೀಕರಣಕ್ಕೆ ತಕ್ಕಂತೆ ಈ ಭಾಗದ ಜನರೆಲ್ಲರೂ ಕೂಡ ಇದನ್ನ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಮಾನ್ಯ ಶಾಸಕರ ನೇತೃತ್ವದಲ್ಲಿ, ಬಾಲಕೃಷ್ಣರವರ ನೇತೃತ್ವದಲ್ಲಿ ಅವರ ಬೇಡಿಕೆಗಳನ್ನ ಮಾಡಲಿಕ್ಕೆ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ.
ಸರ್, KMF ಅಧ್ಯಕ್ಷ, KMF.
ಕೆರೆ ತುಂಬಿಸ್ತಕ್ಕಂಥದ್ದು, ಕೆರೆ ಶಾಶ್ವತವಾಗಿ ತುಂಬಬೇಕು ಅಂತಕ್ಕಂಥದ್ದು, ಈ ಮಾಗಡಿ ತಾಲೂಕಿನ ಎಲ್ಲ ಕೆರೆಗಳು ತುಂಬಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಶ್ರೀರಂಗ ಏತ ನೀರಾವರಿ ಯೋಜನೆ ಮಂಜೂರಾಗಿ ಕೆಲಸ ಪ್ರಾರಂಭ ಆಗಿದೆ. ಕೆಲವೊಬ್ಬರು ಶಾಸಕರುಗಳು ಅಡೆತಡೆಯನ್ನ ಒಡ್ಡಿದ್ದಾರೆ, ಅದು ಕೂಡ ಶೀಘ್ರದಲ್ಲೇ ಬಗೆಹರಿತದೆ. ಅದ್ರ ಜೊತೆಗೆ ಎತ್ತಿನೊಳೆಯಿಂದ ಕೂಡ ಈ ಭಾಗಕ್ಕೆ ನೀರು ಬರ್ತದೆ. ಜೊತೆಗೆ ವೈಜಿಗುಡ್ಡ ಸತ್ಯಗಾಲದಿಂದ ಏನು ಮಂಚನಬೆಲೆ ಮತ್ತು ವೈಜಿಗುಡ್ಡಕ್ಕೆ ನೀರು ಬರ್ತಾ ಇದೆ. ವೈಜಿಗುಡ್ಡದಿಂದ ಈ ಭಾಗದಲ್ಲಿ ಸುಮಾರು ಕುಡಿಯೋ ನೀರಿನ ಕೆರೆಗಳನ್ನ ತುಂಬಿಸ್ಲಿಕ್ಕೂ ಕೂಡ ಕಾರ್ಯಕ್ರಮವನ್ನ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಸರ್ಕಾರ ಇವತ್ತು ಕ್ರಮ ತೆಗೆದುಕೊಂಡಿದೆ. ಖಂಡಿತ ಜನರ ಭಾವನೆಗಳು, ಇವತ್ತು ರೈತರು ಬದುಕಬೇಕು ಅಂತ ಅಂದ್ರೆ ನೀರಿನ ಅವಶ್ಯಕತೆ ಇದೆ. ಆ ನೀರಿನ ಅವಶ್ಯಕತೆಯನ್ನ ಗಮನದಲ್ಲಿಟ್ಕೊಂಡು ರಾಮನಗರ ಜಿಲ್ಲೆನಲ್ಲಿ ಎಲ್ಲ ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದಕ್ಕೆ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತೀವಿ.
ಸರ್, KMF ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತೀರಾ ಸರ್?
KMF ಅಧ್ಯಕ್ಷ ಮಾಡ್ತೀರಾ?
ನಾನು ಸದ್ಯಕ್ಕೆ ಜನ ರೆಸ್ಟ್ ಕೊಟ್ಟಿದ್ದಾರೆ, ರೆಸ್ಟ್ ಅಲ್ಲಿ ಇದ್ದಾರೆ.
ಅಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.